ಯೇಸು ಕ್ರಿಸ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನ ಅಭಿವೃದ್ಧಿಯ ನಡುವಿನ ಹೋರಾಟಗಳು ಎಂಬ ಸಂಗತಿಯನ್ನು ಕುರಿತು ಧ್ಯಾನಿಸೋಣ. ಒಂದು ಪೇತ್ರ ಒಂದು ಆರರಿಂದ ಏಳನೇ ವಾಕ್ಯ. ನೀವು ಸದ್ಯಕ್ಕೆ ಸ್ವಲ್ಪ ಕಾಲ ದೇವರ ಚಿತ್ತಾನುಸಾರ ನಾನಾ ಕಷ್ಟಗಳಲ್ಲಿದ್ದು ದುಃಖಿಸುವವರಾಗಿದ್ದರೂ ಆ ಪದವಿಯನ್ನು ಆಲೋಚಿಸಿ ಹರ್ಷಿಸುವವರಾಗಿದ್ದೀರಿ. ಬಂಗಾರವು ನಾಶವಾಗುವಂಥದ್ದಾಗಿದ್ದರೂ ಅದನ್ನು ಬೆಂಕಿಯಲ್ಲಿ ಪುಟ ಹಾಕಿ ಶೋಧಿಸುವುದುಂಟಷ್ಟೇ. ಬಂಗಾರಕ್ಕಿಂತ ಅಮೂಲ್ಯವಾಗಿರುವ ನಿಮ್ಮ ನಂಬಿಕೆಯು ಈ ಕಷ್ಟಗಳಿಂದ ಶೋಧಿತವಾಗಿ ಯೇಸುಕ್ರಿಸ್ತನು ಪ್ರತ್ಯಕ್ಷನಾಗುವಾಗ ನಿಮಗೆ ಕೀರ್ತಿ, ಪ್ರಭಾವ, ಮಾನಗಳುಂಟು ಮಾಡುವುದು. ಯೇಸುವಿನ ಸಹೋದರನಾದ ಯಾಕೋಬನು ನಮ್ಮ ಶೋಧನೆಗಳಲ್ಲಿ ಸಂತೋಷಪಡಲು ಪ್ರೋತ್ಸಾಹಿಸುತ್ತಾನೆ, ಯಾಕೆಂದರೆ ಫಲಿತಾಂಶವು ಆತ್ಮಿಕ ಅಭಿವೃದ್ಧಿಯಾಗಿದೆ. ನಾವು ಶೋಧನೆಯಲ್ಲಿ ಜಯಶಾಲಿಯಾಗುವುದೇ ಬಲವಾದ ಕ್ರೈಸ್ತ ಸ್ವಭಾವ. ನನ್ನ ಸಹೋದರರೇ, ನಿಮ್ಮ ನಂಬಿಕೆಗಾಗುವ ಪರಿಶೋಧನೆಯು ತಾಳ್ಮೆಯನ್ನುಂಟು ಮಾಡುತ್ತದೆಂದು ತಿಳಿದು ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದದ್ದೆಂದೆಣಿಸಿರಿ. ಹೋರಾಟಗಳು ವ್ಯಕ್ತಿಯ ಅಭಿವೃದ್ಧಿಯ ಪಯಣದ ಭಾಗವಾಗಿದೆ ಮತ್ತು ವ್ಯಕ್ತಿಯ ಸ್ವಭಾವವನ್ನು ಬಲಪಡಿಸಲು ದೇವರು ಕಷ್ಟಗಳನ್ನು ಬಳಸುತ್ತಾನೆ ಎಂದು ಸತ್ಯವೇದ ಕಲಿಸುತ್ತದೆ. ಆಮೆನ್. ಹೋರಾಟಗಳ ಮೂಲಕ ಅಭಿವೃದ್ಧಿ. ಯಾಕೋಬ ಒಂದು ಎರಡರಿಂದ ನಾಲ್ಕು. ನನ್ನ ಸಹೋದರರೇ, ನಿಮ್ಮ ನಂಬಿಕೆಗೆ ಆಗುವ ಪರಿಶೋಧನೆಯು ತಾಳ್ಮೆಯನ್ನುಂಟು ಮಾಡುತ್ತದೆಂದು ತಿಳಿದು ನೀವು ನಾನಾ ವಿಧವಾದ ಕಷ್ಟಗಳಲ್ಲಿ ಬಿದ್ದಿರುವಾಗ ಅದನ್ನು ಕೇವಲ ಆನಂದಕರವಾದದ್ದೆಂದೆಣಿಸಿರಿ. ಆ ತಾಳ್ಮೆಯು ಸಿದ್ಧಿಗೆ ಬರಲಿ, ಆಗ ನೀವು ಶಿಕ್ಷಿತರು, ಸರ್ವ ಸುಗುಣವುಳ್ಳವರು, ಏನೂ ಕಡಿಮೆ ಇಲ್ಲದವರು ಆಗಿರುವಿರಿ. ಒಂದು ಪೇತ್ರ ಒಂದು ಆರು. ನೀವು ಸದ್ಯಕ್ಕೆ ಸ್ವಲ್ಪ ಕಾಲ ದೇವರ ಚಿತ್ತಾನುಸಾರ ನಾನಾ ಕಷ್ಟಗಳಲ್ಲಿದ್ದು ದುಃಖಿಸುವವರಾಗಿದ್ದರೂ ಆ ಪದವಿಯನ್ನು ಆಲೋಚಿಸಿ ಹರ್ಷಿಸುವವರಾಗಿದ್ದೀರಿ. ಅಭಿವೃದ್ಧಿಗೆ ಹೋರಾಟಗಳು ಹೇಗೆ ಸಹಾಯ ಮಾಡಬಹುದು? ಸವಾಲುಗಳು ಜನರ ತಾಳ್ಮೆಯನ್ನು ವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. ಜನರು ದೇವರೊಂದಿಗೆ ತಮ್ಮ ಸಂಬಂಧವನ್ನು ಗಾಢವಾಗಿಸಲು ಶೋಧನೆಗಳು ಸಹಾಯ ಮಾಡುತ್ತವೆ. ಜನರು ಸ್ಥಿತಿಸ್ಥಾಪಕತ್ವ ಮತ್ತು ಭರವಸೆಯ ಬಗ್ಗೆ ಅಮೂಲ್ಯವಾದ ಪಾಠಗಳನ್ನು ಕಲಿಯಲು ಹೋರಾಟಗಳು ಸಹಾಯ ಮಾಡುತ್ತವೆ. ಜನರು ತಮ್ಮ ನಂಬಿಕೆ, ನಮ್ರತೆ, ಸಮರ್ಪಣೆ ಮತ್ತು ಮೌಲ್ಯಗಳನ್ನು ಪರೀಕ್ಷಿಸಲು ಹೋರಾಟಗಳು ಸಹಾಯ ಮಾಡುತ್ತವೆ. ಶೋಧನೆಗಳು ಜನರು ತಮ್ಮ ಜೀವಿತದಲ್ಲಿ ಪ್ರೀತಿ, ಸಂತೋಷ, ಶಾಂತಿ, ತಾಳ್ಮೆ, ದಯೆ, ಒಳ್ಳೆಯತನ, ನಿಷ್ಠೆ, ಸೌಮ್ಯತೆ ಮತ್ತು ಸ್ವಯಂ ನಿಯಂತ್ರಣದಂತಹ ಆತ್ಮನ ಫಲವನ್ನು ಅಭಿವೃದ್ಧಿಪಡಿಸಲು ಸಹಾಯ ಮಾಡುತ್ತದೆ. ಆತ್ಮಿಕ ಬೆಳವಣಿಗೆಗೆ ಪ್ರಮುಖ ಅಂಶಗಳು: ದೇವರೊಂದಿಗಿನ ನಿಮ್ಮ ಸಂಬಂಧದ ಮೇಲೆ ಕೇಂದ್ರೀಕರಿಸುವುದು, ಅಭಿವೃದ್ಧಿಗಾಗಿ ಪ್ರಾರ್ಥನೆ, ದೇವರ ವಾಕ್ಯವನ್ನು ಕಂಠಪಾಠ ಮಾಡುವುದು ಮತ್ತು ಧ್ಯಾನಿಸುವುದು, ಜ್ಞಾನವನ್ನು ಹುಡುಕುವುದು, ದೇವರ ವಾಕ್ಯವನ್ನು ಪಾಲಿಸುವುದು, ಸಹಭಾಗಿತ್ವಕ್ಕೆ ಬದ್ಧರಾಗುವುದು, ವಿಶೇಷವಾಗಿ ನಿಮ್ಮ ಸ್ಥಳೀಯ ಸಭೆಗೆ, ಇತರರಿಗೆ ಸೇವೆ ಮಾಡುವುದು, ಉದಾರವಾಗಿ ಕೊಡುವುದು. ನಿಮ್ಮ ಹೋರಾಟಗಳ ಮೂಲಕ ನೀವು ಅಭಿವೃದ್ಧಿಯನ್ನು ಅನುಭವಿಸಿದ್ದೀರಾ ಎಂದು ನಿಮಗೆ ಹೇಗೆ ಗೊತ್ತು? ಕ್ರೈಸ್ತ ಜೀವನವು ಹೋರಾಟಗಳಿಂದ ತುಂಬಿರುತ್ತದೆ ಎಂಬುದು ರಹಸ್ಯವಲ್ಲ. ಈ ಜೀವನದಲ್ಲಿ ನಮಗೆ ಹೋರಾಟಗಳಿವೆ ಎಂದು ಯೇಸುವೇ ಹೇಳುತ್ತಾನೆ. ಯೇಸು ಸಹ ಶಿಲುಬೆಗೇರಿಸುವಿಕೆಯ ವಿಚಾರಣೆಯನ್ನು ಸಹಿಸಬೇಕಾಯಿತು. ಕ್ರಿಸ್ತನ ಬಲ ಬಲವು ಅವನ ಬಲಹೀನತೆಯಲ್ಲಿ ಪರಿಪೂರ್ಣವಾಗುವಂತೆ ಪೌಲನಿಗೆ ಶೂಲವನ್ನು ತೆಗೆದುಹಾಕುವುದನ್ನು ನಿರಾಕರಿಸಲಾಯಿತು. ಆದ್ದರಿಂದ ನಾವು ಖಂಡಿತವಾಗಿಯೂ ಈ ಜೀವನದಲ್ಲಿ ಸವಾಲುಗಳು ಮತ್ತು ತೊಂದರೆಗಳನ್ನು ಹೊಂದಿರುತ್ತೇವೆ. ಆದರೆ ಅವು ಬೆಳವಣಿಗೆಯನ್ನು ಉಂಟು ಮಾಡು ಮಾಡಿದ್ದೇವೆಯೇ ಎಂದು ನಿಮಗೆ ಹೇಗೆ ಗೊತ್ತು? ಹೇಳಲು ಉತ್ತಮ ಮಾರ್ಗವೆಂದರೆ ನಿಮ್ಮ ದೃಷ್ಟಿಕೋನ. ಸವಾಲುಗಳ ಅಂತ್ಯದ ವೇಳೆಗೆ ನಿಮ್ಮ ಪರಿಸ್ಥಿತಿಗಳ ಬಗ್ಗೆ ನೀವು ಹೇಗೆ ಭಾವಿಸುತ್ತೀರಿ ಮತ್ತು ವೀಕ್ಷಿಸುತ್ತೀರಿ ಎಂಬುದರಲ್ಲಿ ಗಮನಾರ್ಹ ವ್ಯತ್ಯಾಸವಿರುತ್ತದೆ. ಕರ್ತನ ವಿಷಯಗಳ ಬಗ್ಗೆ ಆಳವಾದ ಅರಿವು ಕೂಡ ಇರುತ್ತದೆ. ಇದು ನಿಮಗೆ ಮೊದಲು ಸಾಧ್ಯವಾಗದಿರುವ ವಾಕ್ಯ ಅಥವಾ ಹಾಡುಗಳ ಭಾಗಗಳೊಂದಿಗೆ ಗುರುತಿಸುವ ಸಾಮರ್ಥ್ಯ ಅಥವಾ ದೇವರಿಗೆ ನಿಮ್ಮ ಅಗತ್ಯತೆಯ ಬಗ್ಗೆ ಹೆಚ್ಚಿನ ಅರಿವು ಆಗಿರಬಹುದು. ಆತ್ಮಿಕ ಜೀವನದ ಒಂದು ದೊಡ್ಡ ರಹಸ್ಯವೆಂದರೆ ನಾವು ಸತ್ಯವೇದದಲ್ಲಿ ಆಳವಾಗಿ ಮತ್ತೂ ಆಳವಾಗಿ ಹೋದಂತೆ, ಅಂದರೆ ನೀವು ಕರ್ತನೊಂದಿಗೆ ಹೆಚ್ಚು ಕಾಲ ನಡೆಯುತ್ತೀರಿ. ಸತ್ಯವೇನೆಂದರೆ ನಾವು ಕರ್ತನೊಂದಿಗೆ ಹೆಚ್ಚು ಕಾಲ ನಡೆಯುತ್ತೇವೆ, ನಾವು ಹೆಚ್ಚು ಸವಾಲುಗಳನ್ನು ನಡೆಸುತ್ತೇವೆ ಮತ್ತು ನಾವು ಆತನಿಗೆ ಹತ್ತಿರವಾಗುತ್ತೇವೆ. ಹೆಚ್ಚು ಶ್ರೇಷ್ಠ ಸ್ತೋತ್ರ ಮತ್ತು ಕೀರ್ತನೆಗಳು ಸಹ ನಮ್ಮ ಸ್ವಂತ ಸಾಕ್ಷಿಯ ಭಾಗವಾಗುತ್ತವೆ. ಆ ಬೆಳವಣಿಗೆ ಸಹಜವಾಗಿ ನಾವು ಅನುಭವಿಸುವ ಸವಾಲುಗಳ ನೇರ ಫಲಿತಾಂಶವಾಗಿದೆ. ಇದು ಸಂಪೂರ್ಣವಾಗಿ ದೇವರ ಅನುಗ್ರಹವು ಅಭಿವೃದ್ಧಿಯನ್ನು ತರುತ್ತದೆ. ಅದು ನಮ್ಮ ಸಾಕ್ಷಿಯನ್ನು ಮತ್ತು ಆತನಿಂದ ಒಂದು ವಿಶಿಷ್ಟವಾದ ಉಡುಗೊರೆಯನ್ನು ನೀಡುತ್ತದೆ. ನಮ್ಮ ಪರಿಸ್ಥಿತಿಗಳ ಹಿಂದೆ ಯಾಕೆ ಎಂಬುದರ ಕುರಿತು ನಾವು ಒಳನೋಟವನ್ನು ಹೊಂದಿದ್ದೇವೆ. ಎರಡು ಕೊರಿಂಥ ಹನ್ನೆರಡು ಏಳರಿಂದ ಹತ್ತನೇ ವಾಕ್ಯ. ಈ ಕಾರಣದಿಂದಲೂ ನನಗೆ ತಿಳಿಸಲ್ಪಟ್ಟ ರಹಸ್ಯಗಳು ಬಹು ವಿಶೇಷವಾಗಿರುವುದರಿಂದಲೂ ನಾನು ಹೊಗಳಿಕೊಳ್ಳದೆ ಸುಮ್ಮನಿರುತ್ತೇನೆ. ನಾನು ನನ್ನನ್ನು ಅತಿಶಯವಾಗಿ ಹೆಚ್ಚಿಸಿಕೊಳ್ಳಬಾರದೆಂದು ಒಂದು ಶೂಲ ನನ್ನ ಶರೀರದಲ್ಲಿ ನಾಟಿದೆಯೋ ಎಂಬಂತೆ ನನ್ನನ್ನು ಗುದ್ದುವುದಕ್ಕೆ ಸೈತಾನನ ದೂತರಲ್ಲಿ ಒಬ್ಬ ನನ್ನ ಬಳಿಗೆ ಕಳುಹಿಸಲ್ಪಟ್ಟನು. ನಾನು ಅತಿಶಯವಾಗಿ ಹೆಚ್ಚಿಸಿಕೊಳ್ಳಬಾರದೆಂತಲೇ ಇದಾಯಿತು. ಈ ಪೀಡೆಯ ವಿಷಯದಲ್ಲಿ ಅದು ನನ್ನನ್ನು ಬಿಟ್ಟು ಹೋಗಬೇಕೆಂದು ಮೂರು ಸಾರಿ ಕರ್ತನನ್ನು ಬೇಡಿಕೊಂಡನು. ಅದಕ್ಕಾತನು, ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂದು ನನಗೆ ಹೇಳಿದ್ದಾನೆ. ಹೀಗಿರಲಾಗಿ ಕ್ರಿಸ್ತನ ಬಲವು ನನ್ನಲ್ಲಿ ನೆಲೆಸಿಕೊಂಡಿರಬೇಕೆಂದು ನನಗುಂಟಾಗುವ ನಿರ್ಬಲಾವಸ್ಥೆಗಳ ವಿಷಯದಲ್ಲಿಯೇ ಬಹು ಸಂತೋಷವಾಗಿ ಹೆಚ್ಚಳ ಪಡುವೆನು. ಆದುದರಿಂದ ಕ್ರಿಸ್ತನ ನಿಮಿತ್ತ ನನಗೆ ನಿರ್ಬಲಾವಸ್ಥೆಯು, ತಿರಸ್ಕಾರವೂ, ಕೊರತೆಯೂ, ಹಿಂಸೆಯೂ, ಇಕ್ಕಟ್ಟು ಸಂಭವಿಸಿದಾಗ ಸಂತುಷ್ಟನಾಗಿದ್ದೇನೆ. ನಾನು ಯಾವಾಗ ನಿರ್ಬಲನಾಗಿದ್ದೇನೋ ಆವಾಗಲೇ ಬಲವುಳ್ಳವನಾಗಿದ್ದೇನೆ. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.